ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. 545 PSI ಹುದ್ದೆಯ ಒಂದು ರೀ ಎಕ್ಸಾಮನ್ನು ಬರೆದು ಈಗಾಗಲೇ KEA ಕಡೆಯಿಂದ ಅಭ್ಯರ್ಥಿಗಳ ವೈಯಕ್ತಿಕ ಅಂಕಗಳ ಪಟ್ಟಿಯನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಆದರೆ ಈಗಿರುವಂಥ ವಿಷಯ ಏನಪ್ಪ ಅಂದರೆ, KEA ಪ್ರಕಟಿಸಿದಂತಹ ಅಂತಿಮ ಕೀ ಉತ್ತರಗಳಲ್ಲಿ ತಪ್ಪುಗಳಿದ್ದಾವೆ ಅಂಥೇಳಿ ಅಭ್ಯರ್ಥಿಗಳು ದೂರ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಈ ಕುರಿತು ಪೇಪರ್ನಲ್ಲಿ ಬಂದಂತಹ ಒಂದು ಮಾಹಿತಿ ಏನಿದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. KEA ಪ್ರಕಟಿಸಿದ ಅಂತಿಮ ಕೀ ಉತ್ತರಗಳಲ್ಲಿ ಅಸ್ಪಷ್ಟತೆ, ಆತಂಕದಲ್ಲಿ ಅಭ್ಯರ್ಥಿಗಳು. ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಗೆ ಮತ್ತೊಂದು ವಿಘ್ನ. ನೇಮಕಾತಿ ಪ್ರಕ್ರಿಯೆಯಲ್ಲಿ ಅಕ್ರಮ ಜರುಗಿರುವುದು ನ್ಯಾಯಾಲಯದಲ್ಲಿ ಸಾಬೀತಾದ ಹಿನ್ನೆಲೆಯಲ್ಲಿ 2021ರ ನೋಟಿಫಿಕೇಷನ್ ಅನ್ವಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಗೆ ಕಳೆದ ಜನವರಿ 23ರಂದು ಮರುಪರೀಕ್ಷೆ ಜರುಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ KEA March 1ರಂದು ಪ್ರಕಟಿಸಿರುವಂತಹ ಅಂತಿಮ ಕೀ ಉತ್ತರಗಳು ಗೊಂದಲ ಸೃಷ್ಟಿಸಿದ್ದು, ಪರೀಕ್ಷೆ ಬರೆದ ಅಭ್ಯರ್ಥಿಗಳಲ್ಲಿ ಆತಂಕ ಮನೆ ಮಾಡಿದೆ. ಅಂತಿಮ ಆಯ್ಕೆ ಪಟ್ಟಿಯಿಂದ ಅರ್ಹ ಸಾವಿರಾರು ವಿದ್ಯಾರ್ಥಿಗಳು ಹೊರಗುಳಿಯುವ ಸಾಧ್ಯತೆ ಇದೆ. ಅಕ್ರಮ ನೇಮಕಾತಿಯಿಂದಲೇ ಕುಖ್ಯಾತಿ ಪಡೆದಿದ್ದ PSI ನೇಮಕಾತಿ ಪ್ರಕ್ರಿಯೆಗೆ ಮತ್ತೊಂದು ವಿಘ್ನ ಎದುರಾಗಿದೆ ಎಂಬ ಮಾತು ಅಭ್ಯರ್ಥಿಗಳಿಂದ ಕೇಳಿಬರತೊಡಗಿದೆ. ನೇಮಕಾತಿ ಪರೀಕ್ಷೆಯಲ್ಲಿ ಅಕ್ರಮ ಜರುಗಿದ ನಂತರ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದ ರಾಜ್ಯ ಸರ್ಕಾರ ಅಕ್ರಮಕ್ಕೆ ಅವಕಾಶ ನೀಡದಂತೆ ಪರೀಕ್ಷೆ ನಡೆಸಲು ಸಿದ್ಧತೆ ಕೈಗೊಂಡಿತ್ತು. ಸ್ವತಂತ್ರ ಸಂಸ್ಥೆಯಾದ KEAಗೆ ಪರೀಕ್ಷೆ ನಡೆಸುವ ಜವಾಬ್ದಾರಿಯನ್ನು ನೀಡಿತ್ತು. ಹೀಗಿದ್ದರೂ ಕೀ ಉತ್ತರಗಳಲ್ಲಿ ಹಲವು ಗೊಂದಲಗಳು ಸೃಷ್ಟಿಯಾಗಿದ್ದು, ಅಗತ್ಯ ಬಿದ್ದರೆ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಲು ಅಭ್ಯರ್ಥಿಗಳು ಸಿದ್ಧತೆ ನಡೆಸಿದ್ದಾರೆ. ಹಾಗಾದರೆ KEA ಪ್ರಕಟಿಸಿದಂತಹ ಕೀ ಉತ್ತರಗಳಲ್ಲಿ ಯಾವ ಒಂದು ಮಾಹಿತಿ ತಪ್ಪಿದೆ ಅಂತ ನೋಡೋದಾದರೆ, ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು ಎಂಬ ಪ್ರಶ್ನೆಗೆ KEA key ಉತ್ತರಗಳಲ್ಲಿ ಸಿ ರಾಜಗೋಪಾಲಾಚಾರಿ ಎಂದು ತಿಳಿಸಲಾಗಿದೆ. ಆದರೆ ಲಾರ್ಡ್ ಮೌಂಟ್ ಬ್ಯಾಟನ್ ಕೊನೆಯ ಗವರ್ನರ್ ಜನರಲ್ ಆಗಿದ್ದರು ಎಂದು ಸರ್ಕಾರದ ಅನುಮೋದಿತ 7ನೇ ತರಗತಿ ಪಠ್ಯಪುಸ್ತಕ ಹಾಗೂ ದ್ವಿತೀಯ PUC ಇತಿಹಾಸ ಪುಸ್ತಕದಲ್ಲಿ ಮುದ್ರಿಸಲಾಗಿದೆ. ಅದೇ ರೀತಿ 2022ರ ಆಗಸ್ಟ್ 15ರಂದು ಭಾರತದ ಅತಿ ಉದ್ದ ಮತ್ತು ಭಾರವಾದ ರೈಲು ಸೂಪರ್ ವಾಸುಕಿ ಯಾವ ಸ್ಥಳಗಳ ನಡುವೆ ಸಂಚರಿಸಿತು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಕಟಿಸಿಲ್ಲ. ಅಂದರೆ ಸೂಪರ್ ವಾಸುಕಿ ರೈಲು ಛತ್ತೀಸ್ಗಢದ ಕೋಬ್ರಾದಿಂದ ರಾಜನಂದನ್ ನಡುವೆ ಸಂಚರಿಸಲಿದೆ. ಆದರೆ ವಾಸುಕಿ ಎಂಬ ರೈಲು ಬಿಲಾಯಿ ಮತ್ತು ಕೋಬ್ರಾ ಸ್ಥಳಗಳ ನಡುವೆ ಸಂಚರಿಸಿದೆ. ಸೂಪರ್ ವಾಸುಕಿ ರೈಲು ಸಂಚರಿಸಿದ ಸ್ಥಳದ ಬದಲಾಗಿ ವಾಸುಕಿ ರೈಲು ಸಂಚರಿಸಿದ ಸ್ಥಳವನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಮುದ್ರಿಸಿ ಅದನ್ನೇ ಕೀ ಉತ್ತರಗಳಲ್ಲಿ ಪ್ರಕಟಿಸಲಾಗಿದೆ. ಇದರಿಂದ ಅಭ್ಯರ್ಥಿಗಳು ಗೊಂದಲದಲ್ಲಿದ್ದಾರೆ.
ಪ್ರಥಮವಾಗಿ ಮಂಗಳ ಗ್ರಹ ಅಧ್ಯಯನ ಮಾಡಲು ಬಾಹ್ಯಾಕಾಶಕ್ಕೆ ಕಳುಹಿಸಿದಂತಹ ನೌಕೆ ಯಾವುದು ಎಂಬ ಪ್ರಶ್ನೆಗೆ ಮ್ಯಾರಿನರ್ ಪೋಲ್ ಎಂದು ಕೀ ಉತ್ತರ ನೀಡಲಾಗಿದೆ. ಆದರೆ ಮ್ಯಾರಿನರ್ 4 ನೌಕೆಯು ಅಧ್ಯಯನಕ್ಕೆ ಕಳುಹಿಸಿದ ಮೊದಲ ನೌಕೆಯಾಗಿದೆ. ನಾಸಾ ಕೂಡ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಮ್ಯಾರಿನರ್ 4 ಕುರಿತು ಸ್ಪಷ್ಟವಾಗಿ ವಿವರಿಸಿದೆ. ಅದೇ ರೀತಿ ಆದಾಯ ತೆರಿಗೆ ವಿಧಿಸುವ, ಸಂಗ್ರಹಿಸುವ ಮತ್ತು ರಾಜ್ಯಗಳಿಗೆ ಹಂಚಿಕೆ ಮಾಡುವ ಜವಾಬ್ದಾರಿ ಯಾವ ಸರ್ಕಾರಕ್ಕೆ ಇರುತ್ತದೆ ಎಂಬುದನ್ನು ಹೊಂದಿಸಿ ಬರೆಯಿರಿ ಎಂಬ ಮೂಲಕ ಪ್ರಶ್ನೆಯನ್ನು ಕೇಳಲಾಗಿದ್ದು, ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಿರುವಂತಹ ಆಪ್ಷನ್ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನೇ ಕೆಇಎ ಮುದ್ರಿಸಿಲ್ಲ. ಈ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕೆ ಇದ್ದು, ಇದನ್ನು ರಾಜ್ಯ ಸರ್ಕಾರವು ವಿಧಿಸುತ್ತದೆ ಎಂದು ತಪ್ಪಾಗಿ ಕೀ ಉತ್ತರ ನೀಡಲಾಗಿದೆ. ಭಾರತದ ಸಂವಿಧಾನ ಆರ್ಟಿಕಲ್ 271/1 ಅಡಿಯಲ್ಲಿ ಈ ಬಗ್ಗೆ ವಿವರಿಸಲಾಗಿದೆ. ಇದೇ ರೀತಿ ಮುದ್ರಿಸಿದ ಇನ್ನಿತರ ಹೊಂದಿಸಿ ಬರೆಯಿರಿ ಆಯ್ಕೆಗಳಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2 ತಾಳೆ ಆಗುತ್ತಿಲ್ಲ ಎಂದು ಅಭ್ಯರ್ಥಿಗಳು ದೂರಿದ್ದಾರೆ. ಹಾಗಾದರೆ ಈ ಅಭ್ಯರ್ಥಿಗಳ ಒಂದು ಆತಂಕಕ್ಕೆ ಕೆಇಎ ಬಹಳ ಬೇಗ ಒಂದು ರಿಪ್ಲೈ ಮಾಡಲಿ ಅಂತೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.